ಇವನ್ರಿ ನೋಡಿದ್ರೇನ ಬಾಯಿ ಒಳಗ ನೀರ್ ಬರ್ತೈತ್ರಿ, ಅಷ್ಟ್ ಮಸ್ತ್ ಅದಾವ್ರಿ. ಈ ವಿಡಿಯೋ ಪೂರ್ಣ ನೋಡಿದ್ರಿ ಅಂದ್ರ ಇದ್ ಏನೈತಿ, ಯಾವ ಉಪ್ಪಿನಕಾಯಿ ಅನ್ನೋದು ನಿಮಗ್ ಗೊತ್ತಾಕತ್ರಿ. ನಾವ್ ಇವತ್ತ ಅರಿಶಿಂದು ಉಪ್ಪಿನಕಾಯಿ ಹಾಕಿವ್ರಿ. ಉಪ್ಪಿನಕಾಯಿ ಹೆಂಗ್ ಹಾಕಿದ್ವಿ ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇವ್ ನೋಡ್ರಿ, ಹಸಿ ಅರಿಶಿನ ಅದಾವು. ಈ ರೀತಿ ನೀರ್ ಹಾಕಿ ಚಲೋ ತಂಗ್ ಫಸ್ಟ್ ತೊಳ್ಕೊಬೇಕ್ರಿ. ಯಾಕಂದ್ರ ಇದು ಮಣ್ಣತಿ ಇರ್ತತ್ರಿ, ನೆಲದೊಳಗನ ರೆಡಿ ಆಕತ್ತಿರ್ಲ ಇದು. ಅದರ ದಶಿಂದ ನೆಲದೊಳಗನ ಹುಟ್ಟಿದ್ರ ದಶಿಂದ ಇದು ಮಣ್ಣ ಜಾಸ್ತಿ ಇರ್ತತ್ರಿ. ಈ ರೀತಿ ಕೈಲೆ ಭಾರ ಹಾಕಿ ಮೊದಲ ಸ್ವಚ್ಛಂಗ್ ತೊಳ್ಕೊಬೇಕ್ರಿ. ಇದೇನ ನೋಡಾಕ ಸೇಮ್ ಹಸಿ ಅಲ್ಲ ತರ ಇರ್ತೈತ್ರಿ, ಆದ್ರ ಅಲ್ಲ ಅಲ್ಲ ಅರಿಶಿನದವ್ರಿ ಇವು. ನೋಡ್ರಿ, ಈಗ ಈ ರೀತಿ ಇಲ್ಲಿ ನಾವು ತೊಳಿ ತೋರ್ಸಾಕತ್ತೀವಿ ನೋಡ್ರಿ. ಹಿಂಗ ಅಗ್ದಿ ಕ್ಲೀನ್ ಆಗಿ ತೊಳೆದ ಫಸ್ಟ್ ಒಂದ್ ಕಾಟನ್ ಬಟ್ಟೆ ಒಳಗ ಪೂರ್ತಿ ಹಸಿ ನೀರಿಂದ ಹೋಗುವರೆಗೆ ಆ ಒರೆಸ್ಕೋಬೇಕ್ರಿ. ಅವತರನ ಚಲೋ ತಂಗೆ ಒರೆಸ್ಕೊಂಡ್ ಏನತಿ ಇಲ್ಲಿ ನೋಡ್ರಿ, ಈಗ ಯಾವ ರೀತಿ ಇದು ಇದ್ರ ಮ್ಯಾಗಿಂದೆಲ್ಲ ಈ ರೀತಿ ಇದೆಲ್ಲ ಕ್ಲೀನ್ ಆಗ್ಬೇಕ್ರಿ ಸೊಟ್ಟಿ. ಅಲ್ಲಿವರೆಗೆ ಅಷ್ಟು ಇದೇ ರೀತಿನ ತೆಗೆದಿಟ್ಕೋಬೇಕ್ರಿ ನಾವು. ನೋಡ್ರಿ, ಇಲ್ಲೇ ತೆಗಿ ತೋರ್ಸಾಕತ್ತೀವಿ. ಈಗ ಹಸಿ ಶುಂಠಿ ಮ್ಯಾಗಿಂದ ಹೆಂಗ ತೆಗದ್ ಕೇಸಿಂದ ನಾವು ಅಡ್ಗಿಗೆ ಉಪಯೋಗಿಸ್ತೀವ್ರಲೆ, ಹಂಗೇನತಿ ಇದನ್ನು ಇದು ಹಸಿ ಶುಂಠಿ ತರಾನ, ಅದರ ಶುಂಠಿ ಎಲ್ಲ ಅರಿಶಿನ ಇದನ್ನು ಅದೇ ರೀತಿನ ತೆಗೆದಿಟ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟು ತೆಗೆದ ಎತ್ತಿಟ್ಕೊಂಡಿವ್ರಿ ನಾವು. ಇಲ್ಲಿ ಏನೈತಿ ಸಾಸ್ಮಿದವ್ರಿ ಇವು. ಸಾಸ್ಮಿ ಒಂದಿಟ ಚಟಪಟ ಅನ್ನುವರೆಗೆ ಹುರ್ಕೋಬೇಕ್ರಿ ಇವತ್ತರನ್ನ. ಉರಿ ಸ್ಲೋ ಇಡ್ಬೇಕ್ರಿ, ಯಾಕಂದ್ರ ಜಲ್ದಿನ ಸಿಡ್ದಾಡಿ ಬಿಡ್ತಾವ್ರಿ ಇವು. ಒಂದ್ ಈಟ್ ಚಟಪಟ ಅನ್ನಕ್ ಹತ್ತಿದ್ವು ಅಂದ್ರ ತಕೊಂಡ್ಬಿಡುದ್ರಿ ಇವತ್ತರನ್ನ. ಇಲ್ಲಿ ನಾವು ಏನೇನ್ ಹಾಕಿದೀವು ಅನ್ನೋದು ಪೂರ್ಣ ವಿಡಿಯೋ ನೋಡಿದ್ರನ ಗೊತ್ತಾಕತ್ರಿ ನಿಮಗ. ಈಗ ಪೂರ್ತಿ ಹುರಿದೂರಿ ಇವು, ತಕೊಂಡಿವಿ ಇಲ್ಲೇ. ಇವು ಏನೈತಿ ಧನ್ಯ ಕಾಳು ಅದಾವ್ರಿ. ಧನ್ಯ ಕಾಳು ಅಂದ್ರ ಕೊತ್ತಂಬರಿ ಕಾಳ್ರಿ. ಅವು ಮೆಣಸಿನ ಕಾಳು ಅದಾವ್ರಿ, ಕರಿ ಕಾಳು ಆತಾರಲ್ರಿ, ಅವು ಅದಾವು ಮೆಣಸಿನ ಕಾಳ. ಇಲ್ಲಿ ಏನೈತಿ ಮೆಂತೆ ಕಾಳು ಹಾಕಿದೀವ್ರಿ ಒಂದ್ ದಿವಸ, ಒಂದ ಎರಡ್ ಸ್ಪೂನ್ ರೀ ಉಪ್ಪಿಟ್ಟು ತಿನ್ನೋ ಚಮಚಲ್ಲಿ. ಇವ್ ನೋಡ್ರಿ, ಚಲೋ ತಂಗಿ ಈ ರೀತಿ ಹುರ್ಕೋಬೇಕ್ರಿ ಪೂರ್ತಿ. ನೋಡ್ರಿ ಕಲರ್ ಹೆಂಗ್ ಚೇಂಜ್ ಅದು. ಇಷ್ಟ್ ಹುರ್ಕೊಂಡಿವ್ ಅಂದ್ರ ಮುಗಿತ್ರಿ, ಇವನು ತಕೊಂಡ್ಬಿಡೋದು. ಈಗ ನೋಡ್ರಿ, ಅಲ್ಲೇ ಸಾಸ್ಮಿ ಏನ್ ಹುರ್ದ್ ತಕೊಂಡಿವ್ರಲೆ ಅದ್ರೊಳಗನ ಸೇರ್ಸಾತದೀವ್. ಇಲ್ಲೇ ಇದೊಂದು ಒಗ್ಗರಣೆ ಮಾಡ್ಕೊಳಕತ್ತೀವ್ರಿ. ಎಣ್ಣೆ ಅಂತೂ ಕಾದೈತಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಆದಿಂದ ಜೀರಿಗೆ ಹಾಕಿದೀವ್ ನೋಡ್ರಿ. ಜೀರಿಗೆ ಆದಿಂದ ಇದು ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಆದಿಂದ ಇದು ಬೆಳ್ಳುಳ್ಳಿ ಅದಾವ್ರಿ. ಎರಡು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ಏನೈತಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಈ ರೀತಿ ಮುರಿದ್ ಹಾಕೋಬೇಕ್ರಿ.
ನೋಡ್ರಿ ಈಗ ಇದನ್ನು ಚಲೋ ತಂಗೆ ಪೂರ್ತಿ ಒಂದಿಟ ಬಳತಾನ ಎಣ್ಣೆ ಒಳಗ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಇಲ್ಲೇ ಯಾವ ರೀತಿ ಮಾಡಾತದೀವಿ ಅನ್ನೋದು ನಾವು ನಿಮಗ್ ತೋರ್ಸಾಕತ್ತೀವ್ರಿ. ಇಷ್ಟು ಪೂರ್ಣ ಉಮ್ಕೊಂಡಂಗ ಆಗ್ಬೇಕ್ರಿ, ಅಲ್ಲಿವರೆಗೆ ತಿರುಗಾಡ್ಕೋಬೇಕ್ರಿ ಇದನ್ನ. ನೋಡ್ರಿ ಈಗ ನಾವು ಇಲ್ಲಿ ಒಂದ್ ಸ್ವಲ್ಪ ಹಿಂಗ್ ಹಾಕಾಕತ್ತೀವ್ರಿ. ಹಿಂಗ್ ಹಾಕಿದ್ರ ಉಪ್ಪಿನಕಾಯಿ ಭಾಳ ಟೇಸ್ಟ್ ಆಕಾವ್ರಿ. ಅದ್ರ ದಸಿಂದ ಹಿಂಗ್ ಉಪಯೋಗ್ಸಿವ್ರಿ ನಾವು ಇಲ್ಲೇಟ. ಹಿಂಗ್ ಹಾಕಿದ್ದಿಂದ ಈಗ ನೋಡ್ರಿ ಇಲ್ಲೇ ಒಂದ್ ಸ್ವಲ್ಪ ಖಾರದ ಪುಡಿ ಹಾಕಿದ್ವಿ ನೋಡ್ರಿ. ಇದು ಮಸಾ ಉಪ್ಪಿನಕಾಯಿ ಮಸಾಲೆ ಐತ್ರಿ, ಇದು ಖಾರದ ಪುಡಿ ಅಲ್ಲ, ಸಾರಿ. ಇಲ್ಲಿ ಐತಿ ನೋಡ್ರಿ ಖಾರದ ಪುಡಿ, ಅದು ಉಪ್ಪಿನಕಾಯಿ ಮಸಾಲೆ ಪುಡಿ ಐತ್ರಿ. ಇಲ್ಲೇ ಖಾರದ ಪುಡಿ ಹಾಕಿದೀವ್ರಿ. ಎರಡು ಶೇರ್ ಏನೈತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋದ್ರಿ. ಮಿಕ್ಸ್ ಮಾಡ್ಕೊಂಡ್ ಕೆಶಿಂದ ಪೂರ್ತಿ ಆರೂವರೆಗೆ ಇದನ್ನ ತೆಗೆದು ಇಟ್ಕೊಂಡ್ಬಿಡೋದ್ರಿ. ಈಗ ನೋಡ್ರಿ ಇದೊಂದು ಒಗ್ಗರ್ಣಿ ರೆಡಿ ಆತ್ರಿ ಇದು ಉಪ್ಪಿನಕಾಯಿಗೆ. ನೋಡ್ರಿ ಇದನ್ನ ಏನೈತಿ ಇದೇಗ ಸಾಸ್ಮಿ ಧನ್ಯಕಾಳ ಮೆಂತ್ಯಕಾಳ ಕೂಡಿಸಿ ಏನ ಹುರಿದು ಇಟ್ಕೊಂಡಿದ್ದೀವ್ರಲೆ ಕರಿಕಾಳ ಅಷ್ಟು ಸೇರಿ ಇದನ್ನ ತರಿ ತರಿಯಾಗಿ ಇಲ್ಲೇ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ ಇದನ್ನ. ಈಗ ನೋಡ್ರಿ ಇವು ಅರ್ಶಿನ ಏನ ಅದ ಎಲ್ಲ ಸೊಟ್ಟಿ ತೆಗೆದು ಇಟ್ಕೊಂಡಿದ್ದೀವ್ರಲೆ ಅವನ ಹೆರ್ಚು ತೋರ್ಸಾಕತ್ತೀವಿ ನೋಡ್ರಿ. ಈಗ ಈ ರೀತಿ ತೆಳ್ಳಗೆ ಹೆರ್ಚ್ಕೋಬೇಕ್ರಿ. ನೋಡ್ರಿ ಈಗ ನಾವ್ ಏನ್ ಹಾಕಿವ್ರಲೆ ಈ ರೀತಿ ಎಲ್ಲಾ ತರ ಹಾಕಿ ಆ ಇಟ್ಕೊಂಡ್ರೆ ತಿಳ್ಕೊರಿ. ಫ್ರಿಜ್ ಇತ್ತಂದ್ರ ಮನಿ ಒಳಗ ಆರ್ ತಿಂಗಳು ಹಿಡ್ದ ವರ್ಷತನ ಆದ್ರೂ ಚಲೋನ ಉಳಿತಾವ್ರಿ. ಮತ್ತ್ ಫ್ರಿಜ್ ಅತಿ ಇಲ್ಲ ನಮ್ಮಲ್ಲಿ ಅಂದ್ರ ಎರಡರಿಂದ ಮೂರ್ ತಿಂಗಳ ತನ ಆದ್ರೂ ಇಟ್ಕೊಂಡ್ ತಿನ್ಬೋದ್ರಿ, ಹಂಗ ಉಳಿತಾವು, ಬಾರಿ ಬೆಸ್ಟ್ ಆಕಾವ್ರಿ. ಒಂಥರ ಅಗ್ದಿ ಆ ಬಾಯಿ ಒಳಗ ಮಸಾಲಿ ಎಲ್ಲಾ ತರ ಬಾಳ ಅಂದ್ರ ಬಾಳ ಟೇಸ್ಟ್ ಆಗ್ಯಾವ್ರಿ. ಈಗ ನೋಡ್ರಿ ಇಷ್ಟ ಅಷ್ಟು ಏನ ಇದನ್ ತೆಗೆದು ಇಟ್ಕೊಂಡಿದ್ದೀವ್ರಲ್ಲ ಸೊಟ್ಟೆ ಎಲ್ಲಾ ಮ್ಯಾಗಿಂದು ಅಷ್ಟು ಇದೇ ರೀತಿನ ಹೆರ್ಚ್ಕೊಂಡಿವ್ ನೋಡ್ರಿ. ಇಲ್ಲೇ ಎಷ್ಟು ಕೊಂಡ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವ್ ನಾವು. ಮಿನಿಮಮ್ ಇಲ್ಲ ಅಂದ್ರ ಒಂದ್ ಕಿಲೋ ಅರಿಶಿಣದ ಉಪ್ಪಿನಕಾಯಿ ಹಾಕಿವ್ರಿ ಇವತ್ ನಾವು. ಇದೇ ಏನ್ ಮಸಾಲೆ ಮಾಡಿ ಇಟ್ಕೊಂಡಿದ್ದೀವ್ರಲೆ ಆ ಮಸಾಲೆ ನೋಡ್ರಿ ಇದು. ಇದೇನತಿ ಇದೇ ಒಗ್ಗರ್ಣಿ ಏನ್ ಕೊಟ್ಕೊಂಡಿದ್ದೀವ್ರಲೆ ನಾವು, ಹಸಿ ಶುಂಠಿ ಬೆಳ್ಳುಳ್ಳಿ ಮತ್ತ ಖಾರದ ಪುಡಿ ಉಪ್ಪಿನಕಾಯಿ ಮಸಾಲಿ ಎಲ್ಲಾ ತರ ಹಾಕಿದ್ದೀವ್ರಲೆ ಅದನ್ ತಂದೀಗ ಈ ಅರ್ಶಿಣಕ್ಕ ಸೇರ್ಸಿದೀವ್ರಿ. ಇಲ್ಲೇನತಿ ಎರಡ ನಿಂಬಿ ಹಣ್ಣ ದೊಡ್ಡ ದೊಡ್ಡ ರಸ ತೆಗೆದಿಟ್ಕೊಂಡಿದ್ದೀವ್ರಿ, ರಸ ಸೇರ್ಸಿದೀವ್. ಈಗ ಏನತಿ ಉಪ್ಪು ಹಾಕಾಕತ್ತೀವಿ ನೋಡ್ರಿ ಇಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಅದಕ್ಕ ಉಪ್ಪು ಹಾಕಿದ್ದಿಂದ ಏನತಿ ಈ ರೀತಿ ಮಿಕ್ಸ್ ಮಾಡ್ಕೋತ ಹೋಗುದ್ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಒಬ್ಬೊಬ್ರು ಏನ್ ಮಾಡ್ಯಾರ್ರಿ, ನುಸ್ತಾ ಹಸಿ ಮೆಣಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಇಷ್ಟ ಹಾಕ್ಯಾರ್ರಿ. ಮತ್ತ ಧನ್ಯಕಾಳ ಕರಿಕಾಳ ಮೆಂತ್ಯಕಾಳ ಹಿಂಗ ಹಿಂಗ ಅಷ್ಟ ಉಪಯೋಗ್ಸ್ಯಾರ್ರಿ. ನಾವ್ ಏನತಿ ಒಂದ್ ಸ್ವಲ್ಪ ಇಲ್ಲೇ ಖಾರದ ಪುಡಿನೂ ಉಪಯೋಗ್ಸಿವ್ರಿ, ಮತ್ತ ಇದನ್ನ ಹಾಕಿವ್ರಿ. ಏನಂದ್ರ ಖಾರದ ಪುಡಿ ಆದಿಂದ ಉಪ್ಪಿನಕಾಯಿ ಮಸಾಲೆನೂ ಹಾಕ್ಯವ್ರಿ ನಾವು ಇದಕ್ಕೆ. ಅದರ ದಶಿಂದ ನೋಡ್ರಿ ಇಲ್ಲೇ ಯಾವ ರೀತಿ ಆಗ್ಯಾವ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ನೋಡ್ರಿ, ಇಷ್ಟು ಕೊಂಡ ಆಗ್ಯಾವ್ರಿ. ಇಲ್ಲೇ ಉಪ್ಪಿನಕಾಯಿ ಅಂತರೂ ಪೂರ್ತಿ ರೆಡಿ ಆದವ್ರಿ. ಇನ್ನ ಸರ್ವ್ ಮಾಡೋದು ತೋರಿಸ್ತೀವಿ ನೋಡ್ರಿ. Ammana aduge ಚಾನಲ್ದಾಗ ಉಪ್ಪಿನಕಾಯಿಗಳು ಭಾಳ ಥರ ಅದಾವ್ರಿ. ಒಂದ್ಸಲ ಹೋಗಿ ನೋಡ್ಕೊಂಬರ್ರಿ. ನಿಮಗೆ ಯಾವ ಬೇಕಲ್ಲ ಅವನ್ ನೀವು ಉಪ್ಪಿನಕಾಯಿ ಹಾಕೋರಿ. ನೋಡ್ರಿ, ಇಲ್ಲೇ ನಾವು ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಈ ರೀತಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಮಿನಿಮಮ್ ಒಂದು ಮೂರ್ ತಿಂಗಳಂತೂ ಫ್ರಿಜ್ ಇಲ್ಲ ಅಂದ್ರ ಮೂರ್ ತಿಂಗಳಂತೂ ಕಂಪಲ್ಸರಿ ಬರ್ತಾವ್ರಿ ಇವು. ಫ್ರಿಜ್ ಇತ್ತಂದ್ರ ಮನಿ ಒಳಗ ವರ್ಷಾನ್ ಗಂಟ್ಲೆ ಇಟ್ಕೊಂಡ್ ತಿನ್ಬೋದ್ರಿ, ಬಾರಿ ಬೆಸ್ಟ್ ಇರ್ತಾವು. ಆಗಾಗ ಒಂದ್ ಸ್ವಲ್ಪ ತಿರ್ವ್ಯಾಡ್ಕೋತ ಇರ್ಬೇಕ್ರಿ ಇವತ್ತರ್ನ, ಅಂದ್ರ ಚಲೋ ಉಳಿತಾವ್ರಿ. ಇದಕ್ಕ ಎಣ್ಣೆ ಉಪ್ಪ ಜಾಸ್ತಿ ಆಗ್ಬೇಕ್ರಿ ಒಂದಿಟ, ಅಂದ್ರ ಉಪ್ಪಿನಕಾಯಿಗಳು ಅಗ್ದಿ ಚಲೋ ಉಳಿತಾವ್ರಿ. ನಾವ್ ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಎಲ್ಲರಿಗೂ ನಮಸ್ಕಾರ.